ಶ್ರೀ ಜಾನಕಿ ರಮಣ ದಶರಥ ನಂದನ ಶ್ರೀ ಆಂಜನೇಯ ಸ್ವಾಮಿ ದೇವತಾ ನಮೋ ನಮಃ ಸ್ವಾಹ. ಆಂಜನೇಯಾಯ ಇದಂ ನಮಃ. ಆಂಜನೇಯನ ಪ್ರಾರ್ಥನೆ ಮಾಡಿಕೊಂಡು ಶನೇಶ್ವರನ ಪೂಜೆ ಮಾಡಿದ್ಮೇಲೆ ಆಂಜನೇಯನ ಪ್ರಾರ್ಥನೆ ಮಾಡಲೇಬೇಕು. ಲಲಿತಾ ಸಹಸ್ರನಾಮ. ಅಗ್ನಿಮೂಲೆ ಹಾಕಿ. ಅಗ್ನಯೇ ನಮಃ, ಯಮಾಯ ನಮಃ, ನಿರುರತೆ ನಮಃ, ವರುಣಾಯ ನಮಃ. ಅಣ್ಣ ಲಾಸ್ಟಲ್ಲಿ ಇಡಿ. ವಾಯುವೇ ನಮಃ, ಸೆಂಟ್ರಲ್ ಇಡಿ ಅಣ್ಣ. ಕುಬೇರಾಯ ನಮಃ, ಲಾಸ್ಟ್ ದೇವಮೂಲೆಗಿಡಿ. ಈಶಾನಾಯ ನಮಃ, ಸೆಂಟ್ರು ಲಾಸ್ಟ್. ಹಾಂ,
ಹೊಸಸಿ ಹೊಸಸಿ ಹಾಕುವನೆ ಅನ್ನನ.
ಬಾಳೆ ಎಲೆನ ಇಲ್ಲಿ ಹಾಕ್ಬಿಡಿ. ಒಂದು ಕುಟುಂಬಂ ರಕ್ಷಾಯ ಗಚ್ಛ ಇಮಾಂ ಪೂಜಾ ಸಕಲಾರಿಷ್ಟ ಇಂದ್ರಾದಿ ಅಷ್ಟದಿಗ್ಬಾಲಕಾದಿ ಕರ್ಮ ಸಾದ್ಗುಣ್ಯ ದೇವತಾ ಸಪ್ತ ಪ್ರಾಗುಣ್ಯ ದೇವತಾಭ್ಯೋನ್ಮ ಇಂದ್ರಾದಿ ಅಷ್ಟದಿಕ್ಪಾಲಕಾದಿ ದೇವತಾ ಬಲಿಂ ಭಕ್ಷಸ್ವ ಸ್ಥಳಂ ರಕ್ಷಸ್ವ ಕುಟುಂಬಂ ರಕ್ಷ ಯಾಗ. ಇದು ಒಳಗಡೆ ಇಟ್ಬಿಡಿ, ಹೇಳ್ತೀನಿ. ಸುಮ್ಮನೆ ಆಮೇಲೆ ತಿರ್ಗಾ ಇದಾಗ್ಬಿಟ್ರೆ ಕಷ್ಟ.
ಕುಂಕುಮ ತಗೊಂಡು ಬಿಡಮ್ಮ ಇದು.
ಹಾ, ಪೂರ್ಣಾವತಿ ನಮಸ್ಕಾರ ಮಾಡ್ಕೊಳ್ಳಿ. ಈಗ ಯಾರು ಬಂದಿದ್ದಾರೆ ನೋಡಿ, ಅಣ್ಣ ಎಲ್ಲ ನೋಡ್ತಾ ಇದ್ದಾರೆ. ಪೂರ್ಣಾವತಿ ನಮಸ್ಕಾರ ಮಾಡ್ಕೊಳ್ಳಿ. ಪೂರ್ಣಾವತಿ ಆಗ್ತಾ ಇದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕಳಕಳೆಯ ಪ್ರಾರ್ಥನೆ.
ಸಾಕು, ಜಾಸ್ತಿ ಉರಿ ಹಾಕ್ಬೇಡಿ.
ಆ ಒಳಗಡೆ ಇಟ್ಬಿಡಿ. ಆಮೇಲೆ ಕುಂಬಳಕಾಯಿ ಬರುತ್ತಾ?
ಕೊಬ್ಬರಿಕಾಯಿ ಇದು ಹಾಕಿ.
ಫಸ್ಟ್ ಕ್ಲಾಸ್ ಹೋಮ, ಸೂಪರ್.
ಇದು ಇದು ಬೇಕಿಲ್ವಾ? ಅಕ್ಷತೆ ಬೇಕಿಲ್ವಾ?
ಬೇಡ ಬೇಡ, ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ಸುಮ್ಮನೆ ಇನ್ನೆಲ್ಲ ಮಿಕ್ಸ್ ಹೊಡೆದ್ಬಿಡ್ತಾರೆ ಅದಕ್ಕೆ.
ಇಲ್ಲ ಇಲ್ಲ, ಹೊಸಿನ ಹಾಕಿರೋದು ಇವರು ಯಾರೆಲ್ಲ ಹಾಕ್ಬಿಟ್ಟವ್ರು.
ಹಾ, ಅಲ್ಲಿ ನಿಂತ್ಕೊಂಬಿಡಿ ಪೂರ್ವಕ್ಕೆ. ಪೂರ್ಣಾವತಿ ಆಗುತ್ತೆ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣ ಆತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಅತ ಪೂರ್ಣಾವತಿ ಪೂರ್ಣಾವತಿ ಮುತ್ತಮಾಂಜುಹೋತಿ ಸರ್ವಂ ವೈ ಪೂರ್ಣಾವತಿ ಸರ್ವಮೇವಾಪ್ನೋತಿ. ಅತ ಇಯಂ ವೈ ಪೂರ್ಣಾವತಿ ಅಸ್ಯಾಮೇವ ಪ್ರತಿಷ್ಠತೆ. ಓಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ.
ಓಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ. ಯಾ ಫಲನೇರ್ಯಾ ಫಲಾ ಪುಷ್ಪಾಯಾಸ್ಯ ಪುಷ್ಪಿಣೇಃ ಬೃಹಸ್ಪತೆ ಪ್ರಸೋದಾತ್ತಾರಂ ವಂಚಂತವಂ ಮಾಸಃ ಇದಂ ಫಲಂ ಮಯಾ ದೇವಾ ಸ್ಥಾಪಿತಾ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೆ ಜನ್ಮನಿ ಜನ್ಮನಿ ಸ್ವಾಹಾ. ಓಷಧೀಭ್ಯ ಇದಂ ನಮಃ. ಚಪ್ಪಾಳೆ ತಟ್ಟಿ.